ರಾಮನಿಂದಲೇ ನಮ್ಮ ಸಂಸ್ಕೃತಿಯು, ರಾಮನಿಂದಲೇ ನಮ್ಮ ಸಂಸ್ಕೃತಿಯು, ರಾಮನಾಮವ ಸ್ಮರಿ.
ನಂತರ ನಮ್ಮ ಭಾರತದಲ್ಲಿ ರಾಮನವಮಿ ಇವತ್ತು ಪ್ರಥಮ ಸಾರಿ ನಾವೆಲ್ಲರೂ ಕೂಡ ಬಹಳಷ್ಟು ಸಂಭ್ರಮದಿಂದ ನಾವೆಲ್ಲರೂ ಕೂಡ ಆಚರಿಸ್ತಾ ಇದ್ದೇವೆ. ಒಂದೇ ಒಂದು ಎಲ್ಲ ಭಾರತದ ಜನತೆಗೆ, ಎಲ್ಲ ಸಮಾಜಕ್ಕೆ ಹೇಳುವಂತಹ ಒಂದೇ ಸಂದೇಶ, ನಾವೆಲ್ಲರೂ ಕೂಡ ಧರ್ಮದಲ್ಲಿ ನಡಿಬೇಕು, ಧರ್ಮವನ್ನು ಬಿಟ್ಟು ಯಾರು ಕೂಡ ಹೋಗಬಾರದು. ಧರ್ಮದಲ್ಲಿ ಬಿಟ್ಟು ಹೋಗುವಂತವರನ್ನು ಕೂಡ ಧರ್ಮಕ್ಕೆ ಮರಳಿ ಕರ್ಕೊಂಡು ಬರುವಂತಹದ್ದು ನಮ್ಮೆಲ್ಲರ ಕರ್ತವ್ಯ. ಅವೆಲ್ಲವೂ ಕೂಡ ಆಗಿದಾವೆ. ರಾಮ ಮಂದಿರ ನಿರ್ಮಾಣ ಆದ್ರೆ ಮುಗಿಲಿಲ್ಲ, ನಾವೆಲ್ಲರೂ ಕೂಡ ಧರ್ಮದಲ್ಲಿ ನಡೆದರೆ ಮಾತ್ರ ರಾಮನಿಗೆ ಒಂದು ಗೌರವ ಸಿಗ್ಲಿಕ್ಕೆ ಸಾಧ್ಯ ಇದೆ ಅನ್ನುವಂತಹ ಮಾತನ್ನ ಇವತ್ತ ನಾವೆಲ್ಲರೂ ಕೂಡ ಇಡೀ ಜಗತ್ತಿಗೆ ಹಾಗೆ ಭಾರತಕ್ಕೆ ನಾವೆಲ್ಲರೂ ಕೂಡ ನೀಡಿದ್ದೇವೆ. ಆ ರೀತಿಯಾಗಿ ಇವತ್ತು ಧರ್ಮದಲ್ಲಿ ನಾವೆಲ್ಲರೂ ಕೂಡ ನಡೆಯೋಣ. ರಾಮನ ಭಕ್ತರಾಗಿ ಇವತ್ತು ನಾವೆಲ್ಲರೂ ಕೂಡ ರಾಮನವಮಿಯನ್ನ ನಮ್ಮ ಬೈಲಹೊಂಗಲದಲ್ಲಿ ಆಚರಿಸ್ತಾ ಇದ್ದೇವೆ. ಬೈಲೊಂಗಲದೊಳಗ ಬಹಳಷ್ಟು ದೊಡ್ಡ ಪ್ರಮಾಣದೊಳಗೆ ಇವತ್ತ ಪಾನಕ ಮತ್ತೊಂದು ಮಗದೊಂದು ಇವತ್ತು ಪ್ರಸಾದ ವಿತರಣೆಯನ್ನ ಈ ನೆಪದೊಳಗೆ ಹಮ್ಮಿಕೊಂಡು ಎಲ್ಲರ ಹೊಟ್ಟೆಯನ್ನು ಕೂಡ ತಣಿಸುವಂತಹ ಕಾರ್ಯಕ್ರಮ ಅದು ರಾಮನ ಹೆಸರಿನೊಳಗಡೆ ಆಗ್ತಾ ಇರುವಂತಹದ್ದು ಬಹಳಷ್ಟು ಖುಷಿ ವಿಚಾರ. ಇವತ್ತು ಈ ಕಾರ್ಯಕ್ರಮದಲ್ಲಿ ನಾವು ಎಲ್ಲರೂ ಕೂಡಿಕೊಂಡು ಇವತ್ತು ಈ ಕಾರ್ಯಕ್ರಮದೊಳಗೆ ಬಹಳಷ್ಟು ಸಂತೋಷದಿಂದ ಭಾಗವಹಿಸಿದ್ದೇವೆ. ತಮಗೆಲ್ಲರಿಗೂ ಶುಭವಾಗಲಿ. ಧರ್ಮ ನಾವು ರಕ್ಷಿಸಿದ್ರೆ ಧರ್ಮ ನಮ್ಮನ್ನ ರಕ್ಷಿಸ್ತದೆ ಅನ್ನುವಂತಹ ಮಾತನ್ನು ಹೇಳ್ತಾ ಎಲ್ರಿಗೂ ಶರಣುಗಳನ್ನ ಹೇಳಿ ನನ್ನ ಮಾತುಗಳಿಗೆ ಮುಗಿಸ್ತೇನೆ. ಬೋಲೋ ಭಾರತ್ ಮಾತಾ ಕಿ.